ಹರೇ ರಾಮ. ವಂದೇ ಗೋಮಾತರಂ. ಕೃಷಿತೋ ನಾಸ್ತಿ ದುರ್ಭಿಕ್ಷಂ. ಕೃಷಿಕ ಬಾಂಧವರಿಗೆ ಹಾಗೂ ಹೂದೋಟಗಾರರಿಗೆ ಒಂದು ಸಂತಸದ ಸುದ್ದಿ. ನಮ್ಮ ಬೆಳೆಗೆ ಯಾವ ಗೊಬ್ಬರ ಹಾಕಬೇಕೆಂದು ಯೋಚಿಸುತ್ತಿರುವಿರಾ? ಇಂದೇ ಆ ಯೋಚನೆ ಬಿಡಿ. ನಮ್ಮದೇ ಆದ ಗೋಸ್ವರ್ಗ ಭಾನ್ಕುಳಿ ಮಠದಲ್ಲಿ ಈಗ ವೈಜ್ಞಾನಿಕವಾಗಿ ತಯಾರಿಸಲಾಗುತ್ತಿದೆ ಫಲವತೀ ಎರೆಗೊಬ್ಬರ. ದೇಶಿ ಗೋವುಗಳ ಸಗಣಿಯಿಂದ ತಯಾರಿಸುತ್ತಿರುವ ಸಾವಯವ ಗೊಬ್ಬರವೇ ಫಲವತಿ. ಅತ್ಯಂತ ಉತ್ಕೃಷ್ಟವಾದ ವೈಜ್ಞಾನಿಕವಾದ ಅನುಭವಿಗಳಿಂದ ತಯಾರಿಸಲ್ಪಟ್ಟ ಇದು ಫಲವತಿ ಗೊಬ್ಬರ. ಇದಕ್ಕೆ ಗೋಸ್ವರ್ಗ ಭಾನ್ಕುಳಿ ಮಠದಲ್ಲಿ ಬೆಳೆಯುತ್ತಿರುವ ರಸವತ್ತಾದ ಬೆಳೆಗಳೇ ಸಾಕ್ಷಿ. ಫಲವತಿ ಗೊಬ್ಬರ ಬಿಡಿಯಾಗಿಯೂ ಹಾಗೂ ಸಗಟು ರೂಪದಲ್ಲಿಯೂ ಗೋಸ್ವರ್ಗದಲ್ಲಿ ದೊರೆಯುತ್ತದೆ. ದೊಡ್ಡ ಪ್ರಮಾಣದಲ್ಲಿ ಯಾರಾದರೂ ಅಪೇಕ್ಷೆ ಪಟ್ಟರೆ ಅವರ ಮನೆ ಬಾಗಿಲಿಗೂ ಕಳುಹಿಸಿಕೊಡುವ ವ್ಯವಸ್ಥೆ ಇದೆ. ಪಾರದರ್ಶಕವಾಗಿ ತಯಾರಿಸಿದ ಯಾವುದೇ ಅಡ್ಡ ಪರಿಣಾಮಗಳಿಲ್ಲದ ಈ ಗೊಬ್ಬರಕ್ಕೆ ರೈತರ ಭೂಮಿಯ ಅವಶ್ಯಕತೆಗನುಗುಣವಾಗಿ ಬೇರೆ ಬೇರೆ ಸಾವಯವ ಮಿಶ್ರಣವನ್ನು ಸೇರಿಸಿ ಅಧಿಕ ಸಾರವತ್ತಾಗಿ ಮಾಡಿಕೊಡಲಾಗುವುದು. ನೀವು ಖರೀದಿಸಿದ ಈ ಫಲವತಿ ಗೊಬ್ಬರದಿಂದ ಬಂದ ಆದಾಯವು ಗೋಸ್ವರ್ಗದ ಗೋವುಗಳ ನಿರ್ವಹಣೆಗಾಗಿ ಇರುವುದರಿಂದ ಗೋಸೇವೆಯನ್ನು ಮಾಡಿದ ಫಲವೂ ನಿಮ್ಮದಾಗುತ್ತದೆ. ಬನ್ನಿ ಒಮ್ಮೆ ಗೋಸ್ವರ್ಗಕ್ಕೆ, ನೀವು ಬನ್ನಿ, ನಿಮ್ಮವರನ್ನೂ ಕರೆತನ್ನಿ. ನಮಸ್ಕಾರ. ಹರೇ ರಾಮ.